Robert Vadra ವಿರುದ್ಧ ಇಡಿ ಚಾರ್ಜ್ ಶೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರದ ವಿರುದ್ಧ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಒಬ್ಬ ವ್ಯಕ್ತಿಯ ಮೇಲೆ ಸೇಡು ತೀರಿಸಿಕೊಳ್ತಾ ಇದ್ದಾರೆ ಅಂದ್ರೆ ಕೇಂದ್ರದ ಬಿಜೆಪಿ ಸರ್ಕಾರ. ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸ್ತಾರೆ. ವಾದ್ರಾ ಮೇಲೆ ಕೇಸ್ ಹಾಕಿ ಕೆಟ್ಟ ಹೆಸರು ತರುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಆದರೆ ಅವರು ಅದರಲ್ಲಿ ಸಕ್ಸಸ್ ಆಗೋದಿಲ್ಲ. ಕೋರ್ಟ್ಗಳಿದಾವೆ, ಕಾನೂನಿದೆ, ನಾವೆಲ್ಲ ರಾಬರ್ಟ್ ವಾದ್ರಾಗೆ ಸಪೋರ್ಟ್ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ದಾರೆ.
ಭೂಪೇಶ್ ಬಾಘೆಲ್ ಬಗ್ಗೆನೂ ಅರೆಸ್ಟ್ ಮಾಡಿದ್ದಾರೆ.
ನೋಡಪ್ಪ, ಅದನ್ನು ವಾಡ್ರಾಗ್ ಮಾಡಿದ್ದು ಒಬ್ಬ ವ್ಯಕ್ತಿ ಮೇಲೆ ಸೀಡ್ ಸೇಡ್ ತೀರಿಸ್ಕೊಳ್ಳೋಕ್ಕೆ, ಒಂದು ಪಕ್ಷದ ಮೇಲೆ ಗೂಬಿ ಕೂಡ್ಸೋಕ್ಕೆ ಅವರು ಇದು ಎಲ್ಲ ಮಾಡ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯಿಂದ ಒಂದು ವಾಡ್ರಾಗಾಗಲಿ ಗಾಂಧಿ ಫ್ಯಾಮಿಲಿಗಾಗಲಿ ಒಂದು ಕೆಟ್ಟ ಹೆಸರು ತರಬೇಕು ಅನ್ನತಕ್ಕಂಥ ಅವ್ರ ಪ್ರಯತ್ನ ಇದೆ. ಅದಕ್ಕಾಗಿ ಅದರಲ್ಲಿ ಅವ್ರು ಎಂದೂ ಯಶಸ್ವಿ ಆಗೋದಿಲ್ಲ. ಕೋರ್ಟ್ಗಳಿವೆ, ಎಲ್ಲನೂ ಇದೆ. ಆದರೆ ವಾಡ್ರಾ ಇವತ್ತು ಅವರಿಗೇನು ತೊಂದರೆ ಕೊಡ್ತಾ ಇದ್ದಾರೆ ಅದು ಸರಿಯಲ್ಲ. ನಾವೆಲ್ಲರೂ ಕೂಡ ಅವನ ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡ್ತೇವೆ.
ಭೂಪೇಶ್ ಬಾಘೆಲ್ ಬಗ್ಗೆನೂ ಅರೆಸ್ಟ್ ಮಾಡಿದ್ದಾರೆ.
ನೋಡಪ್ಪ, ಅದನ್ನು.